ಈ Gladiolus ಅನ್ನೋ ಹೆಸರು ಗ್ಲಾಡಿಯೇಟರ್ ಅನ್ನೋ ವರ್ಡಿಂದ ಬಂದಿರೋದು. ಇದ್ರ ಎಲೆಗಳು ನೋಡಿ ಖಡ್ಗದ ರೀತಿ ಇರೋದ್ರಿಂದ ಆ ರೀತಿ ಹೆಸರು ಬಂದಿದೆ. ಈ Gladiolus ಗಿಡಗಳನ್ನ ಬಲ್ಬ್ಸಿಂದ ಬೆಳೆಯೋದು. ಮಳೆಗಾಲದಿಂದ ಹಿಡಿದು ವಿಂಟರ್ ಸೀಸನ್ ಮುಗಿಯೋವರೆಗೆ ನೀವು ಯಾವಾಗ ಬೇಕಾದರೂ ಬಲ್ಬ್ಸ್ ನೆಟ್ಬಿಟ್ಟು ಬೆಳಿಬಹುದು. ಬಲ್ಬ್ಸಿಂದ ಬೆಳೆಯೋರು ಹೆಚ್ಚಾಗಿ ವಿಂಟರ್ ಸೀಸನಲ್ಲಿ ಬೆಳೆಯೋಕ್ಕೆ ಶುರು ಮಾಡ್ತಾರೆ. ಆದರೆ ಈ ಗ್ಲಾಡಿಯೋಲಸ್ಗೆ ವಿಂಟರ್ ಸೀಸನ್ ಅಂತಲೇ ಇಲ್ಲ, ಸಮ್ಮರಲ್ಲಿ ಕೂಡ ಬೆಳೆಯುತ್ತೆ, ಮಳೆಗಾಲದಲ್ಲಿ ಕೂಡ ಬೆಳೆಯುತ್ತೆ. ಈ Gladiolus ಬಲ್ಬ್ಸು ಎಲ್ಲ ದೊಡ್ಡ ನರ್ಸರಿಗಳಲ್ಲಿ, ಲಾಲ್ಬಾಗಲ್ಲಿ ಹಾಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಆದರೆ ನೀವು ತಗೋಬೇಕಾದ್ರೆ ತುಂಬ ದೊಡ್ಡ ಸೈಜ್ ಇರೋ ಅಂಥ ಬಲ್ಬ್ಸ್ನ ನೋಡಿ ತಗೋಬೇಕು. ದೊಡ್ಡದಾಗಿದ್ದರೆ ತುಂಬ ಬೇಗ ಹೂ ಬರುತ್ತೆ. ಇಲ್ಲಿ ನಾನು ತೋರಿಸ್ತಾ ಇರೋದು ಮೀಡಿಯಮ್ ಸೈಜಲ್ಲಿದೆ, ಇದಕ್ಕಿಂತನೂ ದೊಡ್ಡ ಸೈಜಲ್ಲಿ ಬರುತ್ತೆ. ನರ್ಸರಿಗಳಲ್ಲಿ ನೀವು ಪರ್ಚೇಸ್ ಮಾಡಬೇಕಾದ್ರೆ ನೋಡಿಕೊಂಡು ಚೆಕ್ ಮಾಡಿಬಿಟ್ಟು ತಗೋಬೇಕು. ನೋಡೋಕ್ಕೆ ಇದು ಸೇಮ್ ಈರುಳ್ಳಿ ರೀತಿಯೇ ಇರುತ್ತೆ, ಹಾಗಾಗಿ ಒಂದೊಂದು ಗೆಡ್ಡೆಗಳು ಅದರೊಳಗೆ ಕೊಳ್ತು ಹೋಗಿರುತ್ತೆ. ಹಾಗಾಗಿ ಚೆಕ್ ಮಾಡಿಬಿಟ್ಟು ನೀವು ತಗೋಬೇಕು. ದೊಡ್ಡ ಸೈಜಿನ ಬಲ್ಬ್ಸ್ ತಗೊಂಡಾಗ ತುಂಬ ಬೇಗ ಗ್ರೋ ಆಗುತ್ತೆ, ತುಂಬ ಬೇಗ ಮಲ್ಟಿಪಲ್ ಕೂಡ ಆಗುತ್ತೆ. ಕೆಲವು ತುಂಬ ಚಿಕ್ಕ ಸೈಜಿನ ಬಲ್ಬ್ಸ್ ಕೂಡ ಇದೆ, ಅದರಲ್ಲಿ ಹೂ ಬರೋದು ತುಂಬ ನಿಧಾನ ಆಗ್ಬೋದು ಅಥವಾ ಸಿಂಗಲ್ ಪೆಟಲ್ ಇರೋವಂಥ Gladiolus ಆಗಿರ್ಬೋದು. ಬಲ್ಬ್ಸ್ ಮೊಳಕೆ ಬರ್ಸೋದಕ್ಕೆ ನೀವು ಬರೀ ಐದು ಇಂಚ್ ಅಥವಾ ಆರು ಇಂಚಿನ ಪಾಟ್ ಬೇಕಾದರೂ ತೊಗೋಬೋದು. ಅದರಲ್ಲಿ ಗಿಡ ಮೂರು ಇಂಚ್ ಅಥವಾ ನಾಲ್ಕು ಇಂಚ್ ಬಂದ ಮೇಲೆ ನೀವು ದೊಡ್ಡ ಪಾಟಿಗೆ ಚೇಂಜ್ ಮಾಡ್ಕೋಬೋದು. ಪಾಟ್ ಬದಲು ಯಾವುದೇ ಡಿಸ್ಪೋಸಬಲ್ ಕಂಟೈನರಲ್ಲಿ ಕೂಡ ಹಾಕ್ಬೋದು. ಚಿಕ್ಕ ಪ್ಲಾಸ್ಟಿಕ್ ಕಪ್ಸ್ ಬರುತ್ತಲ್ಲ, ಅದರಲ್ಲಿ ಕೂಡ ಹಾಕ್ಬೋದು. ಆಮೇಲೆ ದೊಡ್ಡ ಪಾಟಿಗೆ ಚೇಂಜ್ ಮಾಡ್ಬೋದು. ಹತ್ತು ಇಂಚಿನ ಪಾಟ್ ಆದರೆ ನೀವು ಒಂದು ಪಾಟಲ್ಲಿ ಮೂರು ಬಲ್ಬ್ಸ್ನ ಹಾಕಬಹುದು. ಈ Gladiolus ಬಲ್ಬ್ಸ್ನ ಚಿಕ್ಕ ಪಾಟಲ್ಲಿ ಯಾಕೆ ಹಾಕಬೇಕು ಅಂತಂದರೆ ತುಂಬ ಬೇಗ ಮೊಳಕೆ ಬರುತ್ತೆ, ತುಂಬ ಬೇಗ ಗಿಡ ಬರುತ್ತೆ. ಆಮೇಲೆ ನೀವು ದೊಡ್ಡ ಪಾಟಿಗೆ ಚೇಂಜ್ ಮಾಡ್ಕೋಬಹುದು. ಈ ಬಲ್ಬ್ಸ್ ನೆಡೋದಕ್ಕೆ ಮರಳು, ಮಣ್ಣು, ಕಾಂಪೋಸ್ಟ್ ಮೂರನ್ನು ಈಕ್ವಲ್ ಆಗಿ ತಗೊಂಡಿದ್ದೀನಿ. ಮಣ್ಣು ತುಂಬ ಅಂಟಾಗಿದ್ರೆ ಮರಳಿನ ಜೊತೆಗೆ ಕೋಕೋಪಿಟ್ ಕೂಡ ಸೇರಿಸ್ಕೋಬೇಕಾಗತ್ತೆ. ಮಣ್ಣು, ಕೋಕೋಪಿಟ್, ಮರಳು ಮತ್ತು ಕಾಂಪೋಸ್ಟ್ ಈ ನಾಲ್ಕೂ ಈಕ್ವಲ್ ಆಗಿ ತಗೋಬೇಕಾಗತ್ತೆ. ಈ ಬಲ್ಬ್ಸ್ ನಾನು ಮೊದಲೇ ಹೇಳ್ದಾಗೆ ಈರುಳ್ಳಿ ರೀತಿ ಇರೋದ್ರಿಂದ ಸ್ಟ್ರೈಟ್ ಆಗಿ ಇದನ್ನು ನೆಡಬೇಕು. ಉಬ್ಬಿರೋ ಅಂಥ ಭಾಗ ಮೇಲ್ಗಡೆಗೆ ಬರಬೇಕು. ತುಂಬ ಆಳಕ್ಕೆ ನೆಡಬಾರ್ದು. ಯಾವುದೇ ಬಲ್ಬ್ಸಿಂದ ಬೆಳೆಯುವಂಥ ಗಿಡಗಳಾದರೂ ಅಷ್ಟೇ ಮಣ್ಣಿಂದ ತುಂಬ ಆಳದಲ್ಲಿರಬಾರ್ದು. ಮಣ್ಣು ಅದರ ಮೇಲೆ ಮುಚ್ಚೋ ಅಷ್ಟಿರಬೇಕು. ಈ Gladiolus ಉದ್ದ ಸ್ಟಿಕ್ ರೀತಿ ಬೆಳೆಯೋದ್ರಿಂದ ಒಂದು ಪಾಟಲ್ಲಿ ಮೂರು ಅಥವಾ ನಾಲ್ಕು ಬಲ್ಬ್ಸ್ನ ನೆಡಬಹುದು. ಈ ಬಲ್ಬ್ಸ್ ಜರ್ಮಿನೇಟ್ ಆಗಿ ಮೂರರಿಂದ ನಾಲ್ಕು ಇಂಚ್ ಬರೋವರೆಗೆ ಸೆಮಿ ಶೇಡ್ ಅಥವಾ ನೆರಳಲ್ಲೇ ಇಡಬೇಕು. ಆಮೇಲೆ ಇದನ್ನು ಫುಲ್ ಸನ್ಲೈಟ್ಗೆ ತೆಗೆದಿಡಬೇಕು. ಪ್ರತಿದಿನ ಐದರಿಂದ ಆರು ಗಂಟೆನಾದರೂ ಬಿಸಿಲು ಬೀಳೋ ಅಂಥ ಜಾಗದಲ್ಲಿ ಇಡಬೇಕು. ಬಲ್ಬ್ಸ್ ನೆಟ್ಟು ಸರಿಯಾಗಿ ತೊಂಬತ್ತು ದಿನದೊಳಗೆ ಹೂ ಬರುತ್ತೆ.
ಮೊದಲನೇ ಸಲ ಮಾತ್ರ ಚೆನ್ನಾಗಿ ಈ ರೀತಿ ನೀರು ಹಾಕಬೇಕು. ಮಣ್ಣು ಚೆನ್ನಾಗಿ ಒಣಗಿರೋದ್ರಿಂದ ನೀರು ಜಾಸ್ತಿ ಬೇಕಾಗುತ್ತೆ. ಆಮೇಲೆ ನೀವು ಯಾವಾಗ ನೀರು ಹಾಕಬೇಕಾದ್ರೂ ಮಣ್ಣು ಡ್ರೈ ಆಗಿರೋದನ್ನ ನೋಡೇ ನೀರು ಹಾಕಬೇಕು. ನೀರು ಜಾಸ್ತಿ ಆದರೆ ಮಣ್ಣೊಳಗೆ ಆ ಬಲ್ಬ್ಸ್ ಕೊಳೆಯೋಕ್ಕೆ ಶುರು ಆಗುತ್ತೆ. ತಿಂಗಳಿಗೆ ಒಂದ್ಸಲ ಯಾವುದೇ ಫರ್ಟಿಲೈಸರ್ನ ಲಿಕ್ವಿಡ್ ಮಾಡಿಬಿಟ್ಟು ಹಾಕಬಹುದು. ಬೋನ್ ಮೀಲ್ ಹಾಕ್ಬೋದು, ವರ್ಮಿ ಕಾಂಪೋಸ್ಟ್ ಹಾಕ್ಬೋದು, ಪೊಟ್ಯಾಶ್ ಅಥವಾ ಡಿ ಎ ಪಿ ಕೂಡ ಹಾಕಬಹುದು.
ಬಲ್ಬ್ಸ್ ನೆಟ್ಟಾದಮೇಲೆ ಕರೆಕ್ಟಾಗಿ ಒನ್ ಮಂತ್ ಆದಮೇಲಿನ ವಿಡಿಯೋ ಇದು. ಎಲೆಗಳು ನೋಡಿ ಇಷ್ಟುದ್ದ ಬಂದಿದೆ. ಇದಾದಮೇಲೆ ಇದರಲ್ಲಿ ಸ್ಟಿಕ್ ಬರೋಕ್ಕೆ ಶುರುವಾಗುತ್ತೆ. ಈ ಪಾಟಲ್ಲಿ ಸ್ಟಿಕ್ ಬರೋದಕ್ಕಾಗಲಿ ಹೂ ಬರೋದಕ್ಕಾಗಲಿ ಜಾಗ ಸಾಕಾಗಲ್ಲ ಅಂದ್ಕೊಂಡು ಇದನ್ನೆಲ್ಲ ನಾನು ಇವಾಗ ಗ್ರೌಂಡಿಗೆ ಟ್ರಾನ್ಸ್ಪ್ಲಾಂಟ್ ಮಾಡ್ತೀನಿ. ನಾವು ಬಲ್ಬ್ಸ್ ನೆಡಬೇಕಾದ್ರೆ ಅದರಲ್ಲಿ ಯಾವ ಕಲರ್ ಅಂತ ಗೊತ್ತಾಗೋದೇ ಇಲ್ಲ. ಗಿಡ ಬಂದು ಹೂ ಬಂದಮೇಲೆ ಗೊತ್ತಾಗೋದು ನಮಗೆ. ಪ್ಯಾಕೆಟ್ ಮೇಲೆ ಮಿಕ್ಸೆಡ್ ಕಲರ್ಸ್ ಅಂತ ಕೊಟ್ಟಿರ್ತಾರೆ ಅಥವಾ ಕೆಲವು ಕಲರ್ ಕೂಡ ಕೊಟ್ಟಿರ್ತಾರೆ. ಆದರೆ ಅದರಲ್ಲಿರೋ ಕಲರೇ ಬೇರೆ ಇರುತ್ತೆ, ಹೂ ಬಂದಮೇಲೆ ಬೇರೆ ಕಲರ್ ಇರುತ್ತೆ. ಈ ರೀತಿ ಒಂದ್ ಕಡೆ ಬಲ್ಬ್ಸ್ ನೆಟ್ಬಿಟ್ಟು ಪುನಃ ಚೇಂಜ್ ಮಾಡಬೇಕು ಅಂತಾನೆ ಇಲ್ಲ. ನೀವು ಫಸ್ಟೇ ದೊಡ್ಡ ಪಾಟ್ ತಗೊಂಡ್ರೆ ಎಂಟು ಅಥವಾ ಹತ್ತು ಇಂಚಿನ ಪಾಟ್ ತಗೊಂಡ್ರೆ ಅದರಲ್ಲೇ ಬಿಡಬಹುದು. ಇದು ಸ್ಟಿಕ್ ಉದ್ದ ಬೆಳೆಯೋದ್ರಿಂದ ಅದು ಮುರಿದು ಹೋಗ್ಬೋದು, ಹಾಗಾಗಿ ಬೇರೆ ಕಡೆಗೆ ಚೇಂಜ್ ಮಾಡ್ತಾ ಇದ್ದೀನಿ. ಜೊತೆಗೆ ಈ ರೀತಿ ಒಂದು ಪಾಟಲ್ಲಿ ಮೂರ್ನಾಲ್ಕು ಬಲ್ಬ್ಸ್ ಇದ್ರೆ ಅದು ಬೆಳೆಯೋದಕ್ಕೆ ಪೋಷಕಾಂಶಗಳು ಸಾಕಾಗಲ್ಲ, ಹಾಗಾಗಿ ಒಂದೊಂದನ್ನೇ ಸೆಪ್ರೇಟ್ ಆಗಿ ನೆಡ್ತಾ ಇದ್ದೀನಿ. ಬಲ್ಬ್ಸಿಂದ ಬೆಳೆಯುವಂಥ ಯಾವುದೇ ಗಿಡಗಳನ್ನ ನೀವು ಬೆಳಿಬೇಕಾದ್ರೆ ಬಲ್ಬ್ ಸೈಜ್ನ ನೋಡಿಕೊಂಡು ತಗೋಬೇಕು. ಆದಷ್ಟು ದೊಡ್ಡ ಸೈಜಿನ ಬಲ್ಬ್ಸ್ನೇ ತಗೋಬೇಕು. ಇದೆಲ್ಲ ನನ್ನ ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ನೋಡ್ಕೊಂಡು ಬಂದಿರೋರಿಗೆ ಗೊತ್ತಿರುತ್ತೆ. ಇವೆಲ್ಲ ಟಿಪ್ಸ್ನ ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ. ಬಲ್ಬ್ಸಿಂದ ಬೆಳೆಯುವಂಥ ಯಾವುದೇ ಗಿಡ ಆದರೂ ಅಷ್ಟೇ ತುಂಬ ಆಳಕ್ಕೆ ನೆಡಬಾರ್ದು, ಮಣ್ಣಿಂದ ಸ್ವಲ್ಪ ಕೆಳಗಡೆ ಇರಬೇಕಷ್ಟೆ. ನೀರು ಕೂಡ ತುಂಬ ಜಾಸ್ತಿ ಹಾಕಬಾರ್ದು, ಆ ಬಲ್ಬ್ಸಲ್ಲೇ ಸ್ಟೋರ್ ಮಾಡ್ಕೊಳ್ಳೋ ಅಂಥ ಕೆಪಾಸಿಟಿ ಇರುತ್ತೆ. ಹಾಗಾಗಿ ಆದಷ್ಟು ಕಡಿಮೆ ನೀರು ಹಾಕಬೇಕು. ಸ್ಟಿಕ್ಸಿಂದ ಹೂ ಅರಳೋ ರೀತಿ ಇದೆಯಲ್ಲ, ಇದನ್ನ ನೋಡೋಕೆ ತುಂಬಾ ಚಂದ. ಮೊಗ್ಗುಗಳು ಬರಕ್ ಶುರುವಾದ್ಮೇಲೆ ಮೂರರಿಂದ ನಾಲ್ಕು ದಿನಕ್ಕೆ ಹೂ ಅರಳಕ್ಕೆ ಶುರುವಾಗುತ್ತೆ. ಈ Gladiolus ಅಲ್ಲಿ ಹೇಗೆ ಅಂದ್ರೆ ಈ ಸ್ಟಿಕ್ ಅಲ್ಲಿ ಕೆಳಗಡೆಯಿಂದ ಹೂ ಅರಳ್ತಾ ಹೋಗುತ್ತೆ, ಮೇಲ್ಗಡೆ ಇರೋ ಮೊಗ್ಗಲ್ಲಿ ಲಾಸ್ಟಲ್ಲಿ ಹೂ ಬರುತ್ತೆ. ಮೇಲ್ಗಡೆ ಇರೋ ಮೊಗ್ಗುಗಳು ಅರಳಕ್ ಶುರುವಾದಾಗ ಕೆಳಗಡೆಯಿಂದ ಫಸ್ಟ್ ಅರಳಿರುತ್ತಲ್ಲ ಹೂವು, ಅದು ಬಾಡ್ತಾ ಹೋಗುತ್ತೆ. ಒಟ್ಟಿಗೆ ಒಂದ್ ಸ್ಟಿಕ್ ಅಲ್ಲಿ ಹೂವು ಹದಿನೈದು ದಿನನಾದ್ರೂ ಇರುತ್ತೆ.
ಹೂ ಬಂದಮೇಲೆ ಈ Gladiolus ಸ್ಟಿಕ್ ರೀತಿ ಬೆಳೆಯೋದ್ರಿಂದ ಈ ರೀತಿ ಬೆಂಡಾಗಿ ಬೆಳೆಯುತ್ತೆ. ಅದನ್ನು ಫೋರ್ಸ್ ಮಾಡಿ ಸ್ಟ್ರೈಟ್ ಮಾಡೋಕ್ಕೆ ಹೋಗಬಾರ್ದು, ಅದು ಹೇಗೆ ಬೆಳೆಯುತ್ತೆ ಹಾಗೆ ಬಿಡ್ಬೋದು. ಒಂದು ತೆಳುವಾಗಿರೋ ಕಡ್ಡಿನ ಕೊಟ್ಬಿಟ್ಟು ಅದಕ್ಕೆ ದಾರದಿಂದ ಕಟ್ಬೋದು. ತುಂಬ ಫೋರ್ಸ್ ಮಾಡಿಬಿಟ್ಟು ನಿಲ್ಸಕ್ಕೆ ಹೋಗಬಾರ್ದು. ಒಂದು ಬಲ್ಪಿಂದ ಒಂದು ಸೀಸನಲ್ಲಿ ಒಂದೇ ಹೂ ಬರೋದು.
ನಾವು ಒಂದ್ಸಲ ಈ ರೀತಿ ಬಲ್ಬ್ಸ್ನ ಪರ್ಚೇಸ್ ಮಾಡಿಬಿಟ್ಟು ನೆಟ್ಟರೆ ಸಾಕು, ಪ್ರತಿ ವರ್ಷ ಮಣ್ಣೊಳಗೇನೆ ಅದು ಬಲ್ಬ್ಸ್ ಮಲ್ಟಿಪಲ್ ಆಗ್ತಾ ಹೋಗುತ್ತೆ. ಹಾಗಾಗಿ ಒಂದು ಬಲ್ಬ್ಸಲ್ಲಿ ಒಂದೇ ಸ್ಟಿಕ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವು ಎಷ್ಟು ಬಲ್ಬ್ಸ್ ನೆಟ್ಟಿರ್ತೀವೋ ಅಷ್ಟು ಬಲ್ಬ್ಸಲ್ಲಿ ಒಂದೇ ಸಲಕ್ಕೆ ಹೂ ಬರುತ್ತೆ. ನೋಡೋಕ್ಕೆ ಅವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇದಕ್ಕೆ ಪಾಟ್ ಮಿಕ್ಸ್ ನಾವು ಮಣ್ಣು, ಮರಳು, ಕಾಂಪೋಸ್ಟ್ ಮತ್ತೆ ಕೋಕೋಪಿಟ್ ಈ ನಾಲ್ಕನ್ನು ಈಕ್ವಲ್ ಆಗಿ ತಗೋಬೇಕು. ಒಂದ್ಸಲ ಇದರಲ್ಲಿ ಸ್ಟಿಕ್ ಬೆಳೆಯಕ್ ಶುರು ಆದ್ಮೇಲೆ ಪುನಃ ಇದಕ್ಕೆ ಫರ್ಟಿಲೈಸರ್ ಕೊಡ್ಬೇಕು. ಆ ಸ್ಟಿಕ್ ಅಲ್ಲಿರೋ ಹೂವು ಪೂರ್ತಿ ಅರಳಿದ್ಮೇಲೆ ಆ ಗಿಡಕ್ಕೆ ನೀರ್ ಹಾಕೋದಿರಲ್ಲ, ಆ ಗಿಡನ ಹಾಗೆ ಡ್ರೈ ಆಗಕ್ ಬಿಡ್ಬೇಕು. ಆ ಗಿಡ ಪೂರ್ತಿ ಒಣಗಿದ್ಮೇಲೆ ಆ ಬಲ್ಬ್ಸ್ ನ ನಾವು ಕಲೆಕ್ಟ್ ಮಾಡಿಟ್ಕೋಬಹುದು ಅಥವಾ ಮಣ್ಣಲ್ಲಿ ಹಾಗೆ ಬಿಡಬಹುದು. ಈ Gladiolus ಹೂನ ಬೊಕ್ಕೆ ಮಾಡೋದಕ್ಕೆ ಅಥವಾ ಡೆಕೋರೇಷನ್ಗೋಸ್ಕರ ಯೂಸ್ ಮಾಡ್ತಾರೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಆದ್ರೆ ಬಲ್ಬ್ಸ್ ನ ನಾವು ನೆಡಬೇಕಾದ್ರೆ ಯಾವಾಗ್ಲೂ ಒಂದೇ ಕಡೆಗೆ ಲೈನ್ ಆಗಿ ಹಾಕ್ಬೇಕು, ಅಥವಾ ಒಂದ್ರ ಪಕ್ಕ ಒಂದ್ ಹಾಕಿದಾಗ ಅದು ಹೂ ಬಿಟ್ಟಾಗ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಈ Gladiolus ಗಿಡಗಳನ್ನ ಯಾರು ಬೇಕಾದ್ರೂ ತುಂಬಾ ಈಸಿಯಾಗಿ ಬೆಳಿಬಹುದು. ಇಷ್ಟೇ ಟೆಂಪರೇಚರ್ ಅಲ್ಲಿ ಬೆಳಿಬೇಕು ಅಥವಾ ಇಷ್ಟೇ ನೀರ್ ಕೊಡ್ಬೇಕು, ಫರ್ಟಿಲೈಸರ್ ಕೊಡ್ಬೇಕು ಅನ್ನೋದು ಏನೂ ಇಲ್ಲ ಇದರಲ್ಲಿ. ಹಾಗಾಗಿ ಇದನ್ನ ಯಾರು ಬೇಕಾದ್ರೂ ತುಂಬಾ ಈಸಿಯಾಗಿ ಬೆಳಿಬಹುದು.
ಹೂ ಬಂದು ಹೋಗಿರೋಂಥ ಸ್ಟಿಕ್ ಈ ರೀತಿ ಒಣಗ್ತಾ ಬರುತ್ತೆ. ಈ ಸ್ಟಿಕ್ ಒಣಗಿದ್ರೆ ಸಾಕು, ಈ ಗಿಡನೇ ಪೂರ್ತಿ ಬುಡದಿಂದ ಕಟ್ ಮಾಡಿಬಿಟ್ಟು ತೆಗಿಬೇಕು. ಪಾಟಲ್ಲಿ ಅಥವಾ ಕಂಟೈನರಲ್ಲಿ ಗ್ಲಾಡಿಯೋಲಸ್ನ ಬೆಳೆದಿರೋರು ಕೂಡ ಅಷ್ಟೇ, ಮಳೆಗಾಲದಲ್ಲಿ ಹೂ ಬಂದಿದ್ರೆ ಅಕ್ಟೋಬರ್ ಅಷ್ಟೊತ್ತಿಗೆ ಆ ಗಿಡನ ಕಟ್ ಮಾಡಿಬಿಟ್ಟು ತೆಗಿಬೇಕು. ಬಲ್ಬ್ಸ್ನ ಕೂಡ ಮಣ್ಣಿಂದ ಹೊರಗಡೆ ತೆಗಿಬೇಕು. ಬಲ್ಬ್ಸ್ನ ಕಂಟೈನರಿಂದ ಹೊರಗಡೆ ತೆಗೆದ್ಮೇಲೆ ಬಿಸಿಲಲ್ಲಿ ಅದನ್ನು ಚೆನ್ನಾಗಿ ಡ್ರೈ ಆಗೋಕ್ಕೆ ಬಿಡಬೇಕು. ಆಮೇಲೆ ಆ ಬಲ್ಬ್ಸಿಗೆ ಅಂಟಿರೋ ಮಣ್ಣನ್ನು ಚೆನ್ನಾಗಿ ಕೊಡುಬಿಟ್ಟು ಒಂದು ಕವರಲ್ಲಿ ಅಥವಾ ನ್ಯೂಸ್ ಪೇಪರಲ್ಲಿ ತೆಗೆದಿಡಬೇಕು. ಈ ರೀತಿ ತೆಗೆದಿಟ್ಟಿರುವಂಥ ಬಲ್ಬ್ಸ್ನ ಒಂದು ವರ್ಷಕ್ಕಿಂತ ಜಾಸ್ತಿ ಇಡಬಾರ್ದು. ನೀವು ಆ ಬಲ್ಬ್ಸ್ನ ಇನ್ನು ಮೂರು ತಿಂಗಳು ಬಿಟ್ಟು ಕೂಡ ಹಾಕ್ಬೋದು ಅಥವಾ ಫೆಬ್ರವರಿ ಜೂನಲ್ಲಿ ಕೂಡ ಹಾಕ್ಬೋದು. ನಾನು ಕಟ್ ಮಾಡ್ತಾ ಇದ್ದೀನಲ್ಲ, ಈ Gladiolus ಗೆಡ್ಡೆಗಳೆಲ್ಲ ಭೂಮಿ ಮೇಲೆ ಇರೋದ್ರಿಂದ ಇದನ್ನು ಹೊರಗಡೆ ತೆಗೆದ್ಬಿಟ್ಟು ನಾನು ಸ್ಟೋರ್ ಮಾಡೋಕ್ಕೆ ಹೋಗಲ್ಲ, ಇದನ್ನು ಹಾಗೆ ಭೂಮಿಯಲ್ಲೇ ಬಿಡ್ತೀನಿ. ನಾನು ಮೊದಲೇ ತೋರಿಸ್ದಾಗೆ ಒಂದು ಹೂ ಬಂದಮೇಲೆ ಆ ಸ್ಟಿಕ್ ಪೂರ್ತಿ ಒಣಗೋಗುತ್ತೆ. ಅದನ್ನು ಕಟ್ ಮಾಡಿಬಿಟ್ಟು ಪುನಃ ನೆಕ್ಸ್ಟ್ ಸೀಸನ್ಗೆ ಅದನ್ನು ಸ್ಟೋರ್ ಮಾಡಿಟ್ಕೋಬೋದು. Gladiolus ಬಲ್ಬ್ಸ್ನ ಒಂದು ಸಲ ಪರ್ಚೇಸ್ ಮಾಡಿದರೆ ಸಾಕು, ಅದರಿಂದನೇ ಮಲ್ಟಿಪಲ್ ಆಗ್ತಾ ಹೋಗುತ್ತೆ. ನೋಡಿದ್ರಲ್ಲ, ಗ್ಲಾಡಿಯೋಲಸ್ನ ತುಂಬ ಈಸಿಯಾಗಿ ಯಾವುದೇ ಜಾಸ್ತಿ ಕೇರ್ ಇಲ್ದೇ ಬೆಳಿಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching.